ವೇದಿಕೆಯಲ್ಲಿರುವ ಎಲ್ಲ ಕನ್ನಡ ಚಿತ್ರರಂಗದ ಪ್ರಮುಖ ಸಂಸ್ಥೆಗಳ ಅಧ್ಯಕ್ಷರುಗಳೇ ಮತ್ತು ಹಿಕೋರಾ ಚಿತ್ರದ ನಿರ್ಮಾಪಕರೇ, ನಿರ್ದೇಶಕರೇ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಮಾಧ್ಯಮ ಮಿತ್ರರೇ, ಹಿಕೋರಾ ಚಿತ್ರದ ತಂಡದವರೇ, ಈಗಾಗಲೇ ಎಲ್ಲ ನಾನು ಚರ್ವಿತ ಚರ್ವಣ ಆದರೆ ಸರಿ ಹೋಗೋದಿಲ್ಲ, ಸರಳವಾಗಿ ಮುಗಿಸ್ತೀನಿ ಮಾತನ್ನ. ಹಿಕೋರಾ ಚಿತ್ರಕ್ಕೆ ಮೊದಲಿಗೆ ಶುಭವಾಗಲಿ. ನನಗೆ ಬರ್ತಾ ಪೂರ್ಣಚಂದ್ರ ತೇಜಸ್ವಿ ಅವರು ಹಾಡುಗಳನ್ನು ಕಳಿಸಿದ್ರು, ಕೇಳ್ಕೊಂಡು ಬನ್ನಿ ಗುರುಗಳೇ ಬರ್ತಾ ಅಂತ. ಸೊ ಅಲ್ಲಿಂದ ಕರೆಕ್ಟಾಗಿ ಇಲ್ಲಿ ಬರೋ ಹೊತ್ತಿಗೆ ಎಲ್ಲ ಹಾಡುಗಳು ಮುಗಿದ್ವು. ಭಾಳ ಇಂಪ್ರೆಸಿವ್ ಆಯಿತು. ಏನಂತಂದರೆ, ಸಹಜವಾಗಿ ನಾವು ಹಾಡು ಚೆನ್ನಾಗಿದೆ ಅನ್ನುವ ಅಂತ ಅಂದ ಮಾತ್ರಕ್ಕೆ ಅಲ್ಲಿಗೆ ಮುಗಿಯೋದಿಲ್ಲ. ಪೂರ್ಣಚಂದ್ರ ತೇಜಸ್ವಿ ಕನ್ನಡದ ದೇಸಿ ಧ್ವನಿ, ನಮ್ಮ ನೆಲದ, ವಿಶೇಷವಾಗಿ ಮೈಸೂರು ಸೀಮೆಯ ಧ್ವನಿ. ಆ ಸಂಗೀತ, ಅವರ ಸಂಗೀತ ಒಂದು ರಂಗದಿಂದ, ರಂಗಮಂದಿರದಿಂದ, ರಂಗ ಭೂಮಿಯಿಂದ ಪ್ರೇರಿತಗೊಂಡ ಸಂಗೀತ ಅವರದ್ದು ಮತ್ತು ಜನಪದ ನೆಲೆಯನ್ನು ಒಳಗೊಂಡಂಥ ಸಂಗೀತ. ಇವು ಪಕ್ಕ ದೇಸಿ ಧ್ವನಿ. ಇಂಥ ಧ್ವನಿಯ ಸಂಗೀತ ನಿರ್ದೇಶಕರಿಗೆ ಇನ್ನಷ್ಟು ಮತ್ತಷ್ಟು ಹೆಚ್ಚು ಸಿನಿಮಾಗಳು ಮತ್ತು ಹಾಡುಗಳನ್ನು ಮಾಡುವ ಅವಕಾಶ ಸಿಗಬೇಕು ಅಂತ ನಾನು ಭಾವಿಸ್ತೀನಿ. ಅಂದರೆ ಅವ್ರಿಗೆ ಈಗ ಅವಕಾಶ ಇಲ್ಲ ಅಂತ ಅಲ್ಲ, ಅವರಿಗೆ ಇರುವ ಅವಕಾಶ ಕಡಿಮೆ ಅಂತ ನನ್ನ ಭಾವನೆ. ಇನ್ನಷ್ಟು ಮತ್ತಷ್ಟು ಬರಬೇಕು. ಯಾಕೆಂದ್ರೆ ಅವರು ನಾವಾಗಲೇ ನೋಡಿದ ಆ ಒಂದು ಏಳಿ ಎದ್ದೇಳಿ ಹಾಡಿನಲ್ಲಿರುವಂಥ ಆ ಕಮರ್ಷಿಯಲ್ ಪಾಶ್ಚಾತ್ಯ ಸಂಗೀತ ಆಗ್ಬೋದು. ನಿಮಗೆ ನನಗೆ ಇನ್ನೊಂದು ವಿಶೇಷವಾಗಿ ಹೇಳಬೇಕು, ಅಭಿನಂದನೆಗಳು ಗಣೇಶ್ ಹೆಬ್ರಿ ಅವರಿಗೆ. ಆ ಎರಡನೇ ಹಾಡು ಏನು ಯಕ್ಷಗಾನದ ಶೈಲಿಯಲ್ಲಿ ಹಾಡಿದ್ದಾರೆ, ಅಂಥ ಧ್ವನಿ ಕನ್ನಡಕ್ಕೆ ತುಂಬ ಕಡಿಮೆ. ಆ ಸ್ಥಾಯಿಯಲ್ಲಿ ಹಾಡುವ ಧ್ವನಿಗಳು ಕನ್ನಡ ಗಾಯಕರಲ್ಲಿ ಕಡಿಮೆ ನಮಗೆ ಸಿಗುವಂಥದ್ದು. ಅವರನ್ನು ಹೆಚ್ಚು ಬಳಸ್ಕೋಬೇಕು. ವಾಸವಿ ಅಂತ ಇನ್ನೊಬ್ಬ ಗಾಯಕಿ ಕೂಡ ಹೊಸ ಗಾಯಕಿ ಹಾಡಿದ್ದಾರೆ. ಇನ್ನೆರಡು ಹಾಡು ಏನಿದೆ ಅದನ್ನು ಕೇಳಿದೆ ನಾನು, ಅದು ತುಂಬ ಚೆನ್ನಾಗಿದೆ. ಇಷ್ಟು ಆಡಿಯೋ ಆದರೆ ಇನ್ನು ಕೃಷ್ಣ ಪೂರ್ಣ ನೀನಾಸಂ ಅಂತಲೇ ನನಗೆ ಗೊತ್ತು. ಕಿಟ್ಟಿ, ನೀನಾಸಂ ಕಿಟ್ಟಿ, ನೀನಾಸಂ ನಿರ್ಮಾಪಕಿ, ನೀನಾಸಂ ನಿರ್ದೇಶಕ, ನೀನಾಸಂ ಕಲಾವಿದ ಮತ್ತು ನೀನಾಸಂನ ಅನೇಕ ಕಲಾವಿದರ ತಂಡ ಹೆಗ್ಗೋಡನಿಂದ ಬಂದು ಇಲ್ಲೊಂದು ಸಿನಿಮಾ ಮಾಡುವ ಒಂದು ಪ್ರಯತ್ನ ಮಾಡಿದಾರಲ್ಲ, ಆ ಪ್ರಯತ್ನಕ್ಕೆ ಮೊದಲಿಗೆ ಅಭಿನಂದನೆಗಳು.
ರಂಗಭೂಮಿಯ ಅದರಲ್ಲೂ ಆ ಥರದ ಒಂದು ಶಿಸ್ತಾದ ನೀನಾಸಂನಂತಹ ಹಿನ್ನೆಲೆಯಿಂದ ಬಂದಂತಹ ರಂಗ ಕಲಾವಿದರು, ರಂಗಕರ್ಮಿಗಳು ಸಿನಿಮಾವನ್ನು ಕಟ್ಟಿಕೊಡುವಾಗ ಖಂಡಿತ ಅದರಲ್ಲೊಂದು ವಿಶೇಷವಾದ ಧ್ವನಿ ಅಡಗಿರುತ್ತೆ, ಆ ಕಥೆಯಲ್ಲಿ ಒಂದು ಧ್ವನಿ ಇರುತ್ತೆ ಅಂತ ನಾವು ನಂಬಬಹುದು. ಆ ನಂಬಿಕೆಯನ್ನ ಬಹುಶಃ ಅವರು ಟೈಟ್ಲಿಂದಲೇ ಶುರು ಮಾಡಿದ್ದಾರೆ. ಹಿಕೋರಾ ಅನ್ನುವ ಟೈಟ್ಲಿಂದ ಹಿಡಿದು ಮತ್ತು ಅವರೇನು ಹಾಡುಗಳನ್ನು ಮಾಡ್ಕೊಂಡಿದ್ದಾರೆ, ಈ ಹಾಡುಗಳಲ್ಲೇ ಎಲ್ಲ ವ್ಯಕ್ತ ಆಗುತ್ತೆ. ಸಿನಿಮಾಗೆ ಶುಭವಾಗಲಿ, ಹಾಡುಗಳು ಇನ್ನಷ್ಟು ಜನರನ್ನ ತಲುಪುವಂತಾಗಲಿ. ಈಗಷ್ಟೇ ಬಿಡುಗಡೆ ಆಗಿದೆ, ಇದ್ರ ವಿಜುವಲ್ಸ್ ಕೂಡ ಅಷ್ಟೇ. ಒಂದೇನೋ ಒಂದಷ್ಟು ನಮ್ಮ ವಿಶ್ವನಾಥ್ ಅವರು, ಬಣಕಾರ್ ಅವರು ಹೇಳಿದಾಗೆ ಅದರಲ್ಲೊಂದು ಧ್ವನಿ ಇದೆ, ಏನೋ ವಿಶೇಷವಾದಿದೆ, ಅದು ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ. ಇನ್ನೊಂದೆರಡು ಸಂಗತಿಗಳನ್ನು ಹೇಳಬೇಕು ಈ ಸಿನಿಮಾದ ಹೊರತಾಗಿ. ನಾನು ಇವತ್ತು ಬಹಳ ಮುಖ್ಯವಾಗಿ ಬಂದದ್ದು ಯಾಕೆ ಅಂತಂದ್ರೆ, ಸಹ ಏನೋ ಬಹಳ ಕೆಲಸ ಇದೆ ನನಗೆ, ಬೇರೆ ಕೆಲಸ ಇದ್ರೂ ಕೂಡ ಸಹಜವಾಗಿ ಏನಾದರೂ ಇಂಥದ್ದಂದ್ರೆ ಇಲ್ಲ, ತುಂಬಾ ಹಿರಿಯರೆಲ್ಲ ಇದಾರಲ್ಲ, ನಾನು ಇನ್ಯಾಕೆ ಅಂತ ಅವಾಯ್ಡ್ ಮಾಡ್ಕೋತೀನಿ. ಆದ್ರೆ ಇವತ್ತು ಬಂದಿದ್ದು ಯಾಕೆ ಅಂತಂದ್ರೆ, ಹಾಡಿಯೋ ಅನ್ನುವ ಆಡಿಯೋ ಸಂಸ್ಥೆಯನ್ನ ಮಾಲೀಕರು, ನಮ್ಮ ಆ ಸಂಸ್ಥೆಯ ಮಾಲೀಕರು ಪೂರ್ಣಚಂದ್ರ ತೇಜಸ್ವಿ. ಆ ಸಂಸ್ಥೆಯ ಮೂಲಕ, ಅಂದ್ರೆ ಆಡಿಯೋ ಕಂಪನಿ, ಆಡಿಯೋ ಲೇಬಲ್, ಅದರ ಮೂಲಕ ಈ ಹಾಡನ್ನು ಬಿಡುಗಡೆ ಮಾಡ್ತಿದ್ದಾರೆ ಮತ್ತು ಬಹಳಷ್ಟು ಸಿನಿಮಾಗಳು ಅದರಲ್ಲಿ ಬಿಡುಗಡೆ ಮಾಡಿದ್ದಾರೆ. ಈಗ ನಾನು ಇದ್ರ ಬಗ್ಗೆ ಮಾತಾಡಬೇಕು ಅಂತ ಯಾಕೆ ಬಂದೆ ಅಂದ್ರೆ, ನಾನು ಮೊನ್ನೆ ಇತ್ತೀಚೆಗೆಲ್ಲ ನೋಡ್ತಿದ್ದೆ ಒಂದಷ್ಟು ನಿರ್ಮಾಪಕರುಗಳಿಗೆ ಆಗ್ತಾ ಇರುವಂತ ಸಮಸ್ಯೆ, ತೊಂದರೆಗಳ ಬಗ್ಗೆ ನಾವು ಯಾವಾಗಲೂ ಮಾತಾಡ್ತಾನೆ ಇದ್ದೀವಿ. ಇನ್ನೊಂದು ವಿಷಯವನ್ನ ಗಮನ ಸೆಳೀಬೇಕು ಅಂತ ಬಂದೆ. ನಿರ್ಮಾಪಕರುಗಳಿಗೆ ಈಗ ವರ್ಷದಲ್ಲಿ ನಾವು ಒಂದು 5-6 ಬಹಳ ದೊಡ್ಡ ಸಿನಿಮಾ ಬರುತ್ತೆ. ಬಹಳ ದೊಡ್ಡ ಸಿನಿಮಾ ಅಂದ್ರೆ ಹೆಚ್ಚು ಬಡ್ಜೆಟ್ಟಿನ ಸಿನಿಮಾಗಳು. ಕಡಿಮೆ ಬಡ್ಜೆಟ್ಟು ಅಥವಾ ಹೊಸ ಕಲಾವಿದರು, ಹೊಸ ನಿರ್ದೇಶಕರ ತಂಡದ್ದು 90% ಬರುವಂಥದ್ದು ಹೊಸಬರದೆ. ಹಾಗಿದ್ದಾಗ ಎಷ್ಟೊಂದು ಜನ ನಿರ್ಮಾಪಕರು ಬರ್ತಿದ್ದಾರೆ. ಸಿನಿಮಾ ಚಿತ್ರಮಂದಿರ ಅದರ ಸಮಸ್ಯೆಗಳು ಅದೆಲ್ಲ ಒಂದು ಕಡೆ ಆದರೆ, ಬರೀ ಆಡಿಯೋ ವಿಷಯವಾಗಿ ನಾನು ಮಾತಾಡ್ಲಿಕ್ಕೆ ಹೊರಟಿದ್ದೀನಿ. ಈಗ ಹಿಂದೆ ಇದ್ದ ಹಾಗೆ ಫಿಸಿಕಲ್ ಇದಿಲ್ಲ, ಇನ್ನು CDO, ಕ್ಯಾಸೆಟ್ಟೋ, ಗ್ರಾಮಫೋನೋ ಮನೆ ಮನೆಗೆ ತಲುಪಿಸ್ತಾರೆ, ಮನೆ ಯಾವುದೋ ಹಳ್ಳಿ ಹಳ್ಳಿಗೆ ತಲುಪುತ್ತೆ ಅನ್ನುವ ಸಮಸ್ಯೆ ಇಲ್ಲ. ತಲುಪಬೇಕು, ಒಂದು ಅಂಗಡಿ ಇರಬೇಕು, ಆ ಥರ ಸಮಸ್ಯೆ ಇಲ್ಲ ಇವತ್ತು. ಇವತ್ತು ಕೂತಲ್ಲೇ ನಮ್ಮ ನಮ್ಮ ಹಾಡುಗಳನ್ನು ನಾವೇ ಡಿಜಿಟಲ್ ಮಾಡಿಕೊಳ್ಳುವ, ಡಿಜಿಟಲ್ ಓನ್ಲಿ ಡಿಜಿಟಲ್ ಇವತ್ತಿರೋದು. ಸೊ ಡಿಜಿಟಲ್ ಮೂಲಕ ನಮ್ಮ ನಮ್ಮ ಹಾಡನ್ನು ನಾವೇ ಹಾಕ್ಕೊಂಡು ಜನಕ್ಕೆ ತಲುಪಿಸೋದು ಮತ್ತು ಅದರಿಂದ ಬರುವ ಹಣ ನೇರವಾಗಿ ನಮಗೆ ಬರುತ್ತೆ. ನಾನು ಅನೇಕ ನಿರ್ಮಾಪಕರು ನನ್ನ ಹತ್ರ ಹಾಡು ಬರ್ಸ್ಕೊಳಕ್ ಬಂದಾಗ ಅವ್ರಿಗೆ ಹೇಳುವ ಕಿವಿ ಮಾತು ಏನು ಅಂದರೆ, ಯಾವ ಆಡಿಯೋ ಕಂಪನಿಗೂ ನೀವು ಹೋಗಿ ಕೈ ಚಾಚಬೇಕಾಗಿಲ್ಲ. ಯಾಕೆಂದರೆ ಇದರ ಓನರ್ 3 ಜನ ಇರ್ತೀರಿ. ನಿರ್ಮಾಪಕರು ಇದರ owner, sound recording owner, and ಒಬ್ಬ ಕಂಪೋಸರು, ಒಬ್ಬ ಆಥರ್. ಒಂದು ಶೂನ್ಯದಲ್ಲಿ ಅವ್ರೇನೋ ಸೃಷ್ಟಿ ಮಾಡ್ತಾರೆ ಅವ್ರು ಅವ್ರದ್ದೇ ಆದಂಥ ಇದರಲ್ಲಿ. ಒಬ್ಬ ನಿರ್ದೇಶಕ ಅದನ್ನ ಬೇರೆ ಸಪ್ರೇಟಾಗಿ ಹೇಳ್ತೀನಿ ಆ ವಿಷಯನ. ಇವರು ಸೃಷ್ಟಿ ಮಾಡ್ತಾರಲ್ಲ, ಇವರುಗಳ ಜೀವನ ಪೂರ್ತಿ ಆ ಹಾಡಿನ ನೀವು ಯಾರೋ ಎಲ್ಲೋ ಯಾವುದೋ ಇವಾಗ ಸತ್ಯ ಹರಿಶ್ಚಂದ್ರದ ಯಾವುದೋ ಒಂದು ಹಾಡು ಕೇಳ್ತೀವಿ ನಾವು ಇವತ್ತಿಗೂ, ದಿದ್ದಿರಿ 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 ಹಾಡು ಕೇಳ್ತೀವಿ. ಆ ಒಂದು ಹಾಡನ್ನು ಕೇಳಿದಾಗ ಅದರಿಂದ ಒಂದು ಪೈಸೆ ರೆವಿನ್ಯೂ ಜನರೇಟ್ ಆಗುತ್ತೆ ಇವತ್ತಿಗೂ. 60 ವರ್ಷದ ಹಿಂದೆ, 60 ವರ್ಷದವರೆಗೆ ಅದು ಕಾಯುಷ್ಯ ಇದೆ ಒಂದು ಹಾಡಿನ ರೆವಿನ್ಯೂಗೆ. ಅದು ಜನರೇಟ್ ಆದಾಗ ಆ ಒಂದು ಪೈಸೆನಲ್ಲಿ 3 ಭಾಗ ಆಗುತ್ತೆ, ಒಬ್ಬ ನಿರ್ಮಾಪಕನಿಗೆ, ಬರಹಗಾರನಿಗೆ, ಸಂಗೀತ ನಿರ್ದೇಶಕನಿಗೆ. ಆ ಒಂದು ಪೈಸಾ ಇವತ್ತಿಗೂ ಬರ್ತಾ ಇಲ್ಲ, ಯಾರಿಗೂ ಬರ್ತಾ ಇಲ್ಲ, ಯಾರಿಗೂ ಸಿಗ್ತಾ ಇಲ್ಲ. ಯಾಕೆಂದ್ರೆ ನಾವು ನಮ್ಮನ್ನ ಮಾರ್ಕೊಂಡ್ಬಿಡ್ತಾ ಇದೀವಿ, ನಾವು ಕೊಟ್ಟು ಬಿಡ್ತಾ ಇದೀವಿ, ನಮ್ಮದೆಲ್ಲವೂ ನಿಮ್ಮದೇ ಅಂತ ಕೊಟ್ಟು ಬಿಡ್ತಾ ಇದೀವಿ. ಆದ್ರೆ ಆ ಕಾಲ ಹೋಯ್ತು, ಈಗ ಆ ಕಾಲ ಇಲ್ಲ. ಮತ್ತು ಕಾನೂನು ಬಹಳ ಗಟ್ಟಿಯಾಗಿದೆ, ಇಂಡಿಯನ್ ಕಾಪಿರೈಟ್ ಆಕ್ಟ್ ಬಹಳ ಗಟ್ಟಿಯಾಗಿದೆ. ನಿಮ್ಮ ನಿಮ್ಮ ಹಾಡಿಗೆ ನೀವೇ ಓನರ್ಸ್, ನೀವು ಬರೆದವರು ಮತ್ತು ಕಂಪೋಸರು ಮತ್ತು ಪ್ರೊಡ್ಯೂಸರ್ 3 ಜನ ಓನರ್ಸ್ ಇರ್ತೀರಿ. ಸೊ ನಿರ್ಮಾಪಕರುಗಳಿಗೆ ನನ್ನ ಮನವಿ ಏನು ಅಂತಂದ್ರೆ, ಹಾಡಿಯೋದಂಥ ಕಂಪನಿ ಈಗ ಶೇರಲ್ಲಿ ಮಾಡ್ತಿದ್ರೆ ಏನಾದ್ರು ದುಡ್ಡು ಕೊಟ್ರ ಪ್ರೊಡ್ಯೂಸರ್ಗೆ ನೀವು? ಶೇರ್ ನೋಡಿ, ಶೇರ್. ನಾನು ಇನ್ನೂ ವಿಷಯವಾಗಿ ಅದನ್ನು ಹೇಳಬೇಕಂದ್ರೆ ಇನ್ನೊಂದು ದೊಡ್ಡ ಸೆಷನ್ನೇ ಆಗುತ್ತೆ, ಅಷ್ಟು ವಿಷಯ ಇದೆ ಹೇಳಲಿಕ್ಕೆ. ನಂದು ಆಡಿಯೋ ಲೇಬಲ್ ಇದೆ, ಬಹಳಷ್ಟು ಜನ ಇದ್ದಾರೆ. ನಾವು ಯಾರು ಹಣ ಕೊಡುವ ಶಕ್ತಿ ನಮ್ಮಲ್ಲೂ ಇಲ್ಲ. ಹಣ ಅಂದ್ರೆ ಎಷ್ಟು ಲಕ್ಷಾಂತರ ರೂಪಾಯಿ ಅಲ್ಲ, 50,000, 25,000, 1 ಲಕ್ಷ, 2 ಲಕ್ಷಕ್ಕೆ ಮಾರ್ಕೊಳ್ಳುವಂಥ ವಸ್ತು ಅಲ್ಲ ಅದು. ನಿಮ್ಮ ಆಡಿಯೋ, ನಿಮ್ಮ ಹಾಡು ಸುಮಾರಾಗಾದ್ರೂ ಕೂಡ 60 ವರ್ಷ ನಿಮ್ಮ ಮನೆಗೆ ಹುಡ್ಕೊಂಡು ದುಡ್ಡು ಬರುತ್ತೆ. 60 ವರ್ಷ ನಿಮ್ಮ ಮನೆಗೆ ಹುಡ್ಕೊಂಡು ದುಡ್ಡು ಬರುತ್ತೆ, ನೆನಪಿರ್ಲಿ. ಇದ್ರ ಬಗ್ಗೆ ಇನ್ನೊಂದ್ಸಲ ವಿಶದವಾಗಿ ಮಾತಾಡ್ತೀನಿ, ಇದು ವೇದಿಕೆ ಅಲ್ಲ, ಆದ್ರೂ ಇದು ಹೇಳಲೇಬೇಕಿತ್ತು. ಯಾಕೆಂದ್ರೆ ಆಡಿಯೋ ಕಂಪ್ನಿಯ ಅನೇಕ ಹಾಡುಗಳನ್ನ ನಾನು ಕೇಳಿದ್ದೀನಿ. ಅವರು ತುಂಬಾ ಏನ್ ಕಷ್ಟಪಡ್ತಿದ್ದಾರೆ ಗೊತ್ತು, ಎಲ್ಲರನ್ನ ಒಳಗೊಳ್ಳುವುದು ಇದು ನಿರ್ಮಾಪಕನಿಗೆ ಒಳ್ಳೆಯದಾಗುವ ವಿಷಯ. ನಿರ್ಮಾಪಕನಿಗೆ ಹೆಚ್ಚು ಹಣ ಸಿಗುತ್ತೆ, ಬರಹಗಾರ ಕಂಪೋಸರ್ಗೆ 25-25% ಸಿಗುತ್ತೆ, ನಿರ್ಮಾಪಕನಿಗೆ 50% ಸಿಗುತ್ತೆ. ಸೊ ಇದನ್ನ ಬಳಸ್ಕೋಬೇಕು.
ಇಂಡಿಯನ್ ಪರ್ಫಾರ್ಮಿಂಗ್ ಆರ್ಟ್ಸ್ ಅಂತೆಲ್ಲ ಇದೆಯಲ್ಲ, ಅವರೆಲ್ಲ
ಅದು ಬೇರೆ ಸರ್, ಅದು ಇದೆ, IPRS ಅಂತಿದೆ.
ಅಲ್ಲಿಂದ ಅದೇ ಅದರಿಂದ ಎಲ್ರಿಗೂ ಬರ್ತಾ ಇದೆ ಅಂತ
ಅದು ಲಿರಿಸಿಸ್ಟ್ಗೆ, ಮ್ಯೂಸಿಕ್
ಲಿರಿಸಿಸ್ಟ್ಗೆ, ಕಂಪೋಸರ್ಗೆ ಮಾತ್ರ ಬರ್ತಾ ಇದೆ ಸರ್.
ಆಕಾಶವಾಣಿ ಕೂಡ ದುಡ್ಡು ಕೊಡ್ತಾ ಇದೆ ಇವತ್ತು ಅಂತ ಹೇಳ್ತಾರೆ.
ಸರ್, ಅದನ್ನ ನಾನು ಬಹಳ ವಿಶದವಾಗಿ ಹೇಳ್ಬೇಕು, ವಿಸ್ತಾರವಾಗಿ ಹೇಳಬೇಕು. ಅದು ಪರ್ಫಾರ್ಮಿಂಗ್ ರೈಟ್ಸ್ ಬರ್ತಾ ಇರೋದು.
ಅಲ್ಲಿ ರೈಟ್ಸ್ ಬರ್ತಿದೆಯಲ್ಲ,
ಪರ್ಫಾರ್ಮಿಂಗ್ ರೈಟ್ಸ್ ಬೇರೆ, ಪರ್ಫಾರ್ಮಿಂಗ್ ರೈಟ್ಸ್ ದುಡ್ಡು ಬರ್ತಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ.
ಅವರೇ
ಅದು ಬರುತ್ತೆ ನಿರ್ಮಾಪಕರಿಗೆ, ಮಾರ್ಕೋತಾ ಇದಾರಲ್ಲ, ಅದು ಬರುತ್ತೆ ನಿರ್ಮಾಪಕರಿಗೆ,
ಸರಿ, ಈಗ ಯಾವ ನಿರ್ಮಾಪಕ ಬರ್ತಾ ಇಲ್ಲ ಸರ್.
ಆಯ್ತಾ? ಇದು ಒಂದು ಕಡೆ. ನೀವು ಸರ್,
ನಿರ್ಮಾಪಕ ಚಿತ್ರ ತೆಗೆದು ಡಿಜಿಟಲ್ ಪ್ಲಾಟ್ಫಾರಮ್ಗೆ, ಟಿವಿಗೆ ಮತ್ತೊಂದು ಕೊಡುವಾಗ ಎಂಟೈರ್ ಡಿಜಿಟಲ್ ರೈಟ್ಸ್ ಕೊಟ್ಬಿಡ್ತಾರೆ.
ನಾನು ಬರೀ ಆಡಿಯೋ ಮಾತಾಡ್ತೀನಿ ಸರ್, ವಿಡಿಯೋ ಬಗ್ಗೆ ಅದು ಸಪ್ರೇಟ್ ಸೆಷನ್ ಇದೆ.
ಅಲ್ಲಲ್ಲ, ಕೊಟ್ಬಿಡ್ತಾರೆ. ಕೊಟ್ಟ ಮೇಲೆ ಅವನು ಫಿಲಮ್ ತಗೊಂಡು ಇವಾಗ ನಿಮ್ಗೆ ಈಗ TKD dance ಅದು ಇದು ಎಲ್ಲ ಅವೆಲ್ಲ ನಿಮ್ಮ ಲಿರಿಕ್ಸ್ ತಾನೇ ಯೂಸ್ ಮಾಡ್ತಾರೆ.
ಹಾಂ,
ಆಡಿಯೋ ಕಂಪ್ನಿಗೆ ಹೋಗುತ್ತೆ.
ಹೌದು ಸರ್, ಹೌದು ಸರ್.
ಅಲ್ಲ, ಕೊಡ್ತಾರೆ. ಬಟ್ ಏನಾಗುತ್ತೆ, ಅದು ಪಾರ್ಟ್ನರ್ ಬಂದು ಪರ್ಚೇಸ್ ಮಾಡಿರ್ತಾನಲ್ಲ, ಅವ್ನು ಹೋಗಿ ಆಮೇಲೆ ಇವ್ರು
ಹಾಂ ಸರ್, ಇಲ್ಲ ಸರ್, ಇದ್ರ ಬಗ್ಗೆ ನಾನು ಆಗ್ಲೇ ಹೇಳ್ತೀನಲ್ಲ, ಇದು ಚರ್ಚೆ ಮಾಡುವ ವಿಷಯ.
ಇವ್ರು ಬರಲ್ಲ. ಆಡಿಯೋ ಕಂಪ್ನಿ
ನಾನು ಸಂಪೂರ್ಣ ವಿಸ್ತಾರವಾಗಿ ಹೇಳಬಲ್ಲೆ. ಬಹಳ ಬೇರೆ ಬೇರೆ ರೈಟ್ಸ್ ಅಂತಿದೆ ಸರ್. ಮಾಸ್ಟರ್ ರೆಕಾರ್ಡಿಂಗ್ ರೈಟ್ಸ್ ಬೇರೆ, ಪರ್ಫಾರ್ಮಿಂಗ್ ರೈಟ್ಸ್ ಬೇರೆ, ಶೇರ್ ಬೇರೆ, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಬೇರೆ. ಇದು ತುಂಬಾ ದೊಡ್ಡ ವಿಷಯ ಇದೆ, ಇಷ್ಟು ಸರಳವಾಗಿ ಇಲ್ಲಿ ಹೇಳುವಂಥದ್ದಲ್ಲ. ಆರಾಮಾಗಿ ನಾನು ಹೇಳ್ತೀನಿ. ಇನ್ನೊಂದು ಪ್ರೆಸ್ ಮೀಟೇ ಮಾಡ್ಕೊಂಡು ಮಾಡಿ ಹೇಳೋಣ. ನೀವೆಲ್ಲರೂ ಪ್ರಶ್ನೆ ಕೇಳಿ, ನನ್ನ ಜೊತೆ ಇನ್ನಷ್ಟು ಜನ ಬರ್ತಾರೆ ಉತ್ತರ ಕೊಡ್ಲಿಕ್ಕೆ. ನನ್ನ ವಿಚಾರ ಏನು ಅಂತಂದ್ರೆ, ನಿಮ್ ಮುಂದೆ ಹೇಳ್ತಾ ಇರೋದು, ನಿರ್ಮಾಪಕರುಗಳು ನಿಮ್ಮ ಹಣವನ್ನ ನೀವೇ ಇಟ್ಟುಕೊಳ್ಳಿ. ಇವತ್ತೊಂದೇ ದಿವಸ 2 ಲಕ್ಷ ತಗೊಂಡು 1 ಲಕ್ಷ ತಗೊಂಡು ಮುಗಿಸ್ಕೋಬೇಡಿ. ಜೀವನ ಪೂರ್ತಿ ನಿಮ್ಗೆ ದುಡ್ಡು ಬರುತ್ತೆ. ಅದು 1 ರೂಪಾಯಿ ಬರುತ್ತೋ 100 ರೂಪಾಯಿ ಬರುತ್ತೋ ಅದು ನಿಮ್ದೇ ದುಡ್ಡು, ಮಾರ್ಕೋಬೇಡಿ.
ಈಗ ಆಡಿಯೋ ಕಂಪನಿಗಳು ಏನ್ ಮಾಡ್ಬೇಕು ಹಂಗಾದ್ರೆ? ಎಕ್ಸಿಸ್ಟಿಂಗ್ ಆಡಿಯೋ ಕಂಪನಿಗಳು
ಯಾವ ಆಡಿಯೋ ಕಂಪ್ನಿನೂ ದುಡ್ಡು ಕೊಡ್ತಾ ಇಲ್ಲ.
ಅಲ್ಲ, ಬರ್ತಾನೆ ಇರುತ್ತಲ್ಲ.
ಅಲ್ಲ ಸರ್, ಅವ್ರಿಗೂ ಈಗ ಅವರು ನಮ್ಮವರೇ ಅಲ್ವಾ ಸರ್, ಆಡಿಯೋ ಕಂಪ್ನಿಯವರು ನಮ್ಮವರೇ, ಅವ್ರಿಗೂ ನಾನು ಅದನ್ನೇ ಹೇಳ್ತೀನಿ. ಈಗ ದೊಡ್ಡ ದೊಡ್ಡ ಸಿನಿಮಾ 1 ಕೋಟಿ, 17 ಕೋಟಿ, 20 ಕೋಟಿ ಅಂತಾರಲ್ಲ, ಅದನ್ನ ಯಾರು ಸರ್ ಮಾಡೋಕ್ಕಾಗುತ್ತೆ? ಒಬ್ರು ಕೊಟ್ಟು ತಗೊಳ್ಳೋದಾದ್ರೆ ತಗೋಬೋದಲ್ಲ, ಸಂತೋಷ. ಈಗ ನಮ್ದೇ ಕಂಪ್ನಿ, ನಮ್ದೇ ಮ್ಯೂಸಿಕ್ ಬಜಾರ್ ಕಂಪ್ನಿ, ನನಗೆ ಶಕ್ತಿ ಇದು, ನಾನು 1 ಕೋಟಿನೋ 5 ಕೋಟಿನೋ ಕೊಡ್ತೀನಿ ಅನ್ನೋದಾದ್ರೆ ಅದು ಬೇರೆ. ಅವಾಗ ಕೊಡಿ ನನಗೆ, ನಿರ್ಮಾಪಕನಿಗೆ ಒಳ್ಳೇದಾಗುತ್ತೆ
ಅಲ್ಲ, ಆಗಿದೆಯಲ್ಲ ಇವಾಗ KD ಅಂತ ಸಿನಿಮಾ.
ಸರ್. ಅದನ್ನೇ ಹೇಳಿದ್ದು, 200-300 ಸಿನಿಮಾ ರಿಲೀಸ್ ಆದ್ರೆ ನೀವು ಮಾತಾಡ್ತಾ ಇರೋದು 4 ಸಿನಿಮಾದ ಬಗ್ಗೆ. ಇನ್ನು 296 ಸಿನಿಮಾ ಏನಾಯ್ತು? ಅವ್ರುಗಳೇನಾದ್ರು ಆ ನಿರ್ಮಾಪಕರು?
ಅಲ್ಲ, ಕೆಲವು ಸಿನಿಮಾಗಳು ಸುಮ್ಮನೆ 18 ಕೋಟಿ, 20 ಕೋಟಿ, 5 ಕೋಟಿ ಜಲ್ಕತ್ತಾರೆ ಪಬ್ಲಿಸಿಟಿಗೋಸ್ಕರ ಅಷ್ಟೇ.
ಸರ್, ಅದು ಬೇರೆ ಆದ್ರೆ ಆಡಿಯೋ ಕಂಪ್ನಿಯವರು
ಅಲ್ಲ, ಇದು ಹಿಕೋರಾ ಇಂದ ನಾವು ತೀರಾ ಹೊರಗಡೆ ಹೋಗ್ಬಿಡ್ತಾ ಇದೀವಿ. ಹಿಕೋರಾಗೆ ಸ್ವಲ್ಪ ಮತ್ತೊಮ್ಮೆ ಸ್ಟಿಕನ್ ಆಗ್ಬಿಡೋಣ. ಇಲ್ಲ, ನಾನು ಪರ್ಟಿಕ್ಯುಲರ್ ಆಗಿ ಆಡಿಯೋ ರಿಲೀಸ್ ಅನ್ನೋ ವಿಷಯಕ್ಕೆ ಆ ವಿಷಯಕ್ಕೆ ಬಂದೆ. ಇನ್ನೊಂದು ಮಾಹಿತಿ ಹೇಳ್ಬಿಡ್ತೀನಿ. ನಿರ್ದೇಶಕರುಗಳೆಲ್ಲ ಇದ್ದಾರೆ, ನಿರ್ದೇಶಕ ಸಂಘ ಕೂಡ. ಹಿಂಗಾದ್ರೆ ಬರಹಗಾರನಿಗೆ, ಸಂಗೀತ ನಿರ್ದೇಶಕನಿಗೆ, ಪ್ರೊಡ್ಯೂಸರ್ಗಾದ್ರೆ ಡೈರೆಕ್ಟರ್ಗಳಿಗೆ ಏನು ಇಲ್ವಾ ಅಂತ ಪ್ರಶ್ನೆ ಬರುತ್ತೆ, ಆಯ್ತಾ?
ಹೌದು, ಹೌದು, ನಿರ್ದೇಶಕರಿಗೆ
ಅದಕ್ಕೆ ಉತ್ತರ ಹೇಳ್ತೀನಿ ಕೇಳಿ.
ಸಿನಿಮಾ ಮಂದಿರದ ಆಚೆ ನೀವು ಟಿವಿಯಲ್ಲೋ ನಿಮ್ಮ ಮೊಬೈಲಲ್ಲೋ ಎಲ್ಲೇ ಒಂದು ಪ್ರದರ್ಶನ ಅಂತ ಕಂಡ್ರೆ, OTT ಅಂತ ಕಂಡ್ರೆ, ಆ ಪ್ರದರ್ಶನ ಆದಾಗ ಅದರ ಕಥೆಗಾರ ಮತ್ತು ಚಿತ್ರಕಥೆಗಾರನಿಗೆ ಶೇರ್ ಹೋಗಬೇಕು, ರಾಯಲ್ಟಿ ಹೋಗಬೇಕು ಅಂತ ಹೇಳಿ ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ ಮತ್ತು ತಮಿಳುನಾಡು ಮತ್ತು ಮುಂಬೈ, ಹಿಂದಿ ಬಾಲಿವುಡ್ ಇಷ್ಟೂ ಜನ ಬರಹಗಾರರು ಸೇರಿ, ಬರಹಗಾರರ ಸಂಘಗಳು ಸೇರಿ ಒಂದು ಪತ್ರವನ್ನ ಸೆಂಟ್ರಲ್ ಗೌರ್ಮೆಂಟ್ ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳಿಗೆ ಕೊಟ್ಟು, ವಾರ್ತಾ ಇಲಾಖೆಗೆ ಕೊಟ್ಟು, ಆ ಮಂತ್ರಿಗಳ ಹತ್ರ ಮಾತಾಡಿ ಚರ್ಚೆ ಆಗಿ ಅದು ಸಂಸತ್ತಲ್ಲಿ ಪ್ರಶ್ನೆ ಆಗಬೇಕು, ಮುಂದೆ ಅದು ಅಮೆಂಡ್ಮೆಂಟ್ ಆಗಬೇಕು ಅನ್ನುವಂಥ ಕ್ರಿಯೆ ನಡೀತಾ ಇದೆ. ಇದಕ್ಕೆ ಕರ್ನಾಟಕದಲ್ಲಿ ನನ್ನನ್ನು 2 ವರ್ಷ ಆಯ್ತಿದೆ ಹಾಗೆ ಸಂಪರ್ಕ ಮಾಡಿದ್ರು. ಇಡೀ ಕತೆಗಾರರು, ಚಿತ್ರಕಥೆಗಾರರ ಪರವಾಗಿ ಅಂತ ಹೇಳಿ ನಾನು ಪತ್ರ ಬರೆದಿದ್ದೀನಿ. ಒಂದೊಂದು ಕಡೆಯಿಂದ ಪತ್ರ ಹೋಗಿದೆ, ಇದು ಕೂಡ ಮುಂದೆ ನಡೆಯುತ್ತಾ ಇದೆ. ಪ್ರತಿಯೊಬ್ಬ ನಿರ್ದೇಶಕ ಅಂದ್ರೆ ನಾನು ಬೇಸಿಕಲಿ ಯಾರನ್ನ ಹೇಳ್ತಾ ಇದ್ದೀನಿ, ನಮ್ಮ ಕತೆಗಾರ ಚಿತ್ರಕಥೆಗಾರನ ಹೇಳ್ತಾ ಇದ್ದೀನಿ. ಸೊ ಈ ಕತೆಗಾರ ಚಿತ್ರಕಥೆಗಾರರಿಗೂ ಕೂಡ ಮುಂದಿನ ದಿನಗಳಲ್ಲಿ ಅದರ ರೆವಿನ್ಯೂ ಬರುತ್ತೆ, ರಾಯಲ್ಟಿ ಬರುತ್ತೆ. ಅಂಡ್ ಮತ್ತೊಮ್ಮೆ ಹಿಕೋರಾಗೆ ಶುಭವಾಗಲಿ. ಸ್ವಲ್ಪ ಡೈವರ್ಷನ್ ತಗೊಂಡಿದ್ದು ಯಾಕೆಂದ್ರೆ ಇಂಥ ಸಂದರ್ಭದಲ್ಲಿ ಹೇಳಬೇಕು, ಒಂದು ಹೊಸ ಅಂದ್ರೆ ಇನ್ನೊಂದು ಆಡಿಯೋ ಕಂಪನಿ, ಈ ತರದ ಕಂಪನಿಗೆ ಸಪೋರ್ಟ್ ಮಾಡಬೇಕು ನಿರ್ಮಾಪಕರುಗಳು, ನಿರ್ಮಾಪಕರಿಗೂ ಸಪೋರ್ಟ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಹೇಳಿದೆ. ಇನ್ನಷ್ಟು ವಿಶದವಾಗಿ ಇನ್ನೊಮ್ಮೆ ಖಂಡಿತ ಪ್ರೆಸ್ ಮೀಟ್ ಮಾಡಿ ಮಾತಾಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ಹಿಕೋರಾಗ ಒಳ್ಳೇದಾಗ್ಲಿ, ಹಾಡುಗಳು ಇನ್ನಷ್ಟು ಮತ್ತಷ್ಟು ಜನರನ್ನ ತಲುಪಲಿ, ಶುಭವಾಗ್ಲಿ.